ಇಂದು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಜಿಲ್ಲಾ ಲೋಕಾಯುಕ್ತ ಕಚೇರಿಯ ಡಿವೈಎಸ್ಪಿ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕರಿಂದ ದೂರು ಸ್ವೀಕಾರ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ ದೂರಿನ ಮೇಲೆ ದೂರುಗಳ ಸುರಿಮಳೆ ಸುರಿದವು. ರಸ್ತೆ ಬಿಡಿಸಿಕೊಡಿ, ಜಮೀನು ಒತ್ತುವರಿ ತೆರವುಗೊಳಿಸಿ, ಅಕ್ರಮ ಖಾತೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಿ, ಜಮೀನು ಸರ್ವೆ ಮಾಡಿಸಿಕೊಡಿ, ಸಾರ್ವಜನಿಕ ಕೆಲಸದಲ್ಲಿ ಅಧಿಕಾರಿಗಳು ವಿನಾಕಾರಣ ವಿಳಂಬ ಮಾಡುತ್ತಿದ್ದಾರೆ, ರೆಕಾರ್ಡ್ ರೂಂನಲ್ಲಿ ಕೆಲಸ ಮಾಡುವವರನ್ನ ಬದಲಾಯಿಸಿ ಎಂದು ಸಾಕಷ್ಟು ದೂರುಗಳನ್ನು ಸಲ್ಲಿಸಲಾಯಿತು. ಬಳಿಕ ರೈತ ಮುಖಂಡರಾದ ಕುಮಾರಸ್ವಾಮಿ, ಪ್ರಭಾಕರ್, ನಾಗರಾಜ್, ಜವರಯ್ಯ ಮತ್ತಿತರರು ಕಳೆದ ಸಾಲಿನಲ್ಲಿ ಲೋಕಾಯುಕ್ತರಿಗೆ ನಾವು ಕೊಟ್ಟಿದ್ದ ದೂರಿಗೆ ಉತ್ತರ ಹೇಳಿ ಸ್ವಾಮಿ, ಯಾವ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ವಹಿಸಿದ್ದೀರಿ, ಎಷ್ಟು ಕೆಲಸ ಆಗಿದೆ ಎಂದು ಮೊದಲು ಸಭೆಗೆ ಮಾಹಿತಿ ನೀಡಿ ಎಂದು ಪಟ್ಟು ಹಿಡಿದರು. ಬಳಿಕ ಡಿವೈಎಸ್ಪಿ ಮಾಲ್ತೇಶ್ ಮಾತನಾಡಿ, ನಮ್ಮಲ್ಲಿ ಬಂದ ದೂರುಗಳನ್ನು ಹಂತ ಹಂತವಾಗಿ ಪರಿಶೀಲನೆ ಮಾಡಿ ನಂತರ ಮೇಲ್ಮಟ್ಟದ ಅಧಿಕಾರಿಗಳು ಕ್ರಮ ಜರುಗಿಸುವರು ಎಂದು ಹೇಳುತ್ತಿದ್ದಂತೆ ಸಾರ್ವಜನಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಕ್ರಮ ಇಲ್ಲದ ಮೇಲೆ ಮತ್ತೇಕೆ ದೂರು ಸ್ವೀಕಾರದ ಕಣ್ಣೊರೆಸುವ ಆಟ ಎಂದು ಕೆಲಕಾಲ ಗೊಂದಲ ಮತ್ತು ಗದ್ದಲ ಏರ್ಪಟ್ಟಿತು. ಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಅದು ಆಯ್ತಲ್ಲಪ್ಪ, ಇನ್ನು ಎಷ್ಟು ದಿನ ಬೇಕಪ್ಪ ಅದು ರೇಣುಕಮ್ಮನ್ ಮುಗ್ಸಕ್ಕೆ?
ಮೂರೇ ಖಾತೆದಾಗ ಮಾಡ್ಕೊಟ್ರು ಸರ್.
ಕಾನೂನುಬದ್ಧವಾಗಿ.
ಇಲ್ಲ, ನಿಮ್ಮೂರು ಕೆರೆಗಳನ್ನ ನೀವು ರಕ್ಷಿಸಿ ಸಾಕು. ಅವ್ರವ್ರ ಊರ್ದವ್ರು ರಕ್ಷಿಸ್ಬಿಟ್ರೆ ಎಲ್ಲ ರಕ್ಷಣೆ
ಈಗ ಒಂದು ವಿಚಾರ ನಮ್ಮೂರ್ ಕೆರೆ ವಿಚಾರ ನಾನು ಒಬ್ಬ ವೈಯಕ್ತಿಕವಾಗಿ ಅದು ಮಾಡಿದಾಗ ಅಲ್ಲಿ ಯಾರು ಒತ್ತುವರಿದಾರಿದ್ದಾರೆ ಅವರೆಲ್ಲ ನನ್ನ ಮೇಲೆ ಇದಾಗ್ತಾರೆ. ಆದ್ರಿಂದ ನಾನು ಸಾರ್ವಜನಿಕವಾಗಿ ಕೊಟ್ಟಿದ್ದೀನಿ. ಇದು ಸಾರ್ವಜನಿಕ ಆಸ್ತಿ. ಸಾರ್ವಜನಿಕ ಆಸ್ತಿ ಆದ್ರಿಂದ ಸಾರ್ವಜನಿಕವಾಗಿ ಯಾವುದೇ ರೀತಿ ನೀವು ಸುಮೋಟೋ ಕೇಸ್ ಯಾಕೆ ದಾಖಲು ಮಾಡಬಾರ್ದು?
ಎಲ್ಲ ಅವ್ರನ್ನೇ ಕೇಳಿದ್ರೆ ಅವ್ರು ಇಂಜಿನಿಯರಿಂಗ್ ಮಾಡ್ಬೇಕು.
ಈಗ ನೀವು ಸುಮೋಟೋ ಕೇಸನ್ನ ಯಾಕೆ ದಾಖಲು ಮಾಡಬಾರ್ದು?
ಹೇಳಿ ಅಲ್ಲ.
ಬಂದು ಆಯಾ ತಾಲೂಕಿಗೆ ಆಯಾ ವಿಚಾರಣೆನ ಒಳಪಡಿಸಿ ಆ ದೂರುಗಳನ್ನ, ಹಿಂದಿನ ದೂರುಗಳನ್ನ ಪರಿಶೀಲನೆ ಮತ್ತೆ ಅದಾಲತ್ ಮಾಡಿ ಮತ್ತೆ ಮುಖಾಮುಖಿ ಚರ್ಚೆ ಮಾಡಿ ಏನ್ ಲೋಪ ಇದೆ ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಜಡ್ಜ್ ಮಾಡುವಂತ ಕೆಲಸವನ್ನ ನಡೆದ್ರೆ ಮಾತ್ರ.
ಉದ್ದೇಶ ಏನು ಅಂದ್ರೆ, ಅನೇಕ ಬಾರಿ ಈ ತಾಲೂಕಲ್ಲಿ ಇದೇ ಅಂಬೇಡ್ಕರ್ ಭವನಕ್ಕೆ IB ಹತ್ರ ಅನೇಕ ಬಾರಿ ಬಂದಿದ್ದಾರೆ ಲೋಕಾಯುಕ್ತರು. ಅನೇಕ ಬಾರಿ ಇದೇ ರೀತಿ ಮೀಟಿಂಗ್ ಮಾಡಿ ಎಲ್ಲರೂ ದೂರು ಕೊಟ್ಟರು. ಆ ದೂರುಗಳನ್ನ ತಗೊಂಡು ಇದೇ ರೀತಿ ನಿಮ್ಮ ಹತ್ರ ಈಗ ವಾಯ್ದೆ ಏನ್ ತಗೊಂಡಿದ್ದಾರೆ, 20 ದಿವಸದಲ್ಲಿ ಮಾಡ್ತೀನಿ, ವಾರದಲ್ಲಿ ಮಾಡ್ತೀನಿ, ಹಿಂಗೆಲ್ಲ ಮಾಡಿದಾರಲ್ವಾ? ಇವತ್ತಿನವರೆಗೂ ಯಾವ ವಾಯ್ದೆ ಮಾಡಿರೋದು, ತಗೊಂಡಿರೋಂಥ ವಾಯ್ದೆನ ಕ್ಲಿಯರ್ ಮಾಡಿದ್ದಾರೆ? ಇದುವರೆಗೂ ಮಾಡಿಲ್ಲ. ಏನು ಅಷ್ಟೇ ಎಷ್ಟೋ ವರ್ಷಗಳಿಂದ ಬರೀ ಲೋಕಾಯುಕ್ತರು ಕೊಟ್ಟಿರೋ ದೂರೇ ಅಂತಲ್ಲ, ಜಿಲ್ಲಾಧಿಕಾರಿಗಳು ಬಂದು ಇದೇ ಸ್ಥಳದಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರ ಹತ್ರನೂ ವಾಯ್ದೆಗಳು ತಗೊಂಡಿದ್ದಾರೆ. ಇದುವರೆಗೂ ವಾಯ್ದೆ ತಗೊಂಡಿರೋದು ಯಾವ ಅಧಿಕಾರಿಗಳು ಕೆಲಸ ಮಾಡಿಲ್ಲ. ಇಲ್ಲಿ ನಿಮ್ಮ ಹತ್ರ ಮಾತ್ರ, ಎದುರುಗಡೆ ಮಾತ್ರ ಅಧಿಕಾರಿಗಳು ಕುಂತಿರೋದು. ಇವತ್ತು ಕಳೆದ್ರೆ ನಾಳೆ ಬೆಳಗ್ಗೆ ಯಾವ ಅಧಿಕಾರಿ ಯಾವ ಕಚೇರಿಲೂ ಸಿಗಲ್ಲ. ಎಲ್ಲಿರ್ತಾರೆ, ಎಲ್ಲಿ ಹೋಗಿರ್ತಾರೆ ಅಂತ ಗೊತ್ತಿಲ್ಲ. ಅವ್ರಿಗೆ ಬೇಕಾಗಿರೋದು ರಾಜಕಾರಣಿಗಳು, ಇಲ್ಲ ಅಂದ್ರೆ ಬೇರೆ ರೀತಿ ಈ ದೂರು ಕೊಟ್ಟಿರೋರ್ ಮೇಲೆ ಗುಂಡಾ ವರ್ತನೆ ಮಾಡ್ತಾರೆ, ಬೇರೆ ಕಡೆಯಿಂದ ಬೆದರಿಕೆ ಹಾಕ್ತಾರೆ. ಆ ವ್ಯಕ್ತಿಗಳು, ರೈತರು ಪ್ರತಿದಿನ ತಿರುಗಿ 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 ರೈತರು ಕಚೇರಿಗೆ, ಈ ತಾಲೂಕು ಕಚೇರಿಗೆ ಎಷ್ಟು ದಿವಸ ತಿರುಗಬೇಕು, ಎಷ್ಟು ದಿವಸ ರೈತರು ಇಲ್ಲಿ ಕಾವಲಿರಬೇಕು ತಾಲೂಕು ಕಚೇರಿಯಲ್ಲಿ? ಇದನ್ನ ಮೊದಲು ಪರಿಗಣಿಸಿ ಒಂದು ಪೂರ್ತಿ ಸಂಪೂರ್ಣವಾಗಿ ವಿವರಣವಾಗಿ ಅಧಿಕಾರಿ
ದಯವಿಟ್ಟು ಒಂದಾರು ಪರಿಹರಿಸ್ಬಿಟ್ಟು ದಯವಿಟ್ಟು ಹೋಗ್ಬೇಕು.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ.
ನಮಗೆ ಅಧಿಕಾರ ವ್ಯಾಪ್ತಿ ಏನಿದೆ ಅದನ್ನ ಚಲಾಯಿಸಿ ದಯವಿಟ್ಟು.
ಅಲ್ಲ, ಅದನ್ನೇ ಹೇಳ್ತೀನಿ ತಡೀರಿ, ಅದನ್ನೇ
ಜನರು ಆಕ್ರಂದನದಿಂದ 5-10 ವರ್ಷಗಳಿಂದ ಒದಾಡ್ತಾ ಇದ್ದಾರೆ. ಒಂದ್ ಸಣ್ಣ ದುರಸ್ತಿಗೆ, ಒಂದ್ ಬೋರ್ಡಿಗೆ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಇಲ್ಲಿ ಮಾರಕಿದ್ದಾರೆ ಅಧಿಕಾರಿಗಳು. ಇಲ್ಲಿಂದಲೇ ಡೆಪ್ಟೇಷನ್ ಮಾಡೋದು, ಬೇಕಾದವ್ರನ್ನ ಇಲ್ಲಿ ಕರೆಸ್ಕೊಳ್ಳೋದು, ಮತ್ತೊಂದು ಇಲಾಖೆ ಕರೆಸ್ಕೊಳ್ಳೋದು, ಈ ತರ ನಡೀತಾ ಇದೆ ಇಲ್ಲಿ. ಬರೀ ದುಸ್ಸಾಹಸ ಮಾಡೋದು, ರೆಕಾರ್ಡ್ ಅಂತ ಆಗೋದು, ಅವನ ಹೆಸರು ನೀವು ಇನ್ನೊಬ್ಬನ ಹೆಸರು ಮಾಡೋದು, ನಮ್ಮ ಪ್ರಭಾಕರ್ ಹೇಳಿದಂಗೆ ರಿಲೇಟಿವ್ ಹೆಸರು ಬದಲಾವಣೆ ಮಾಡೋದು, ಈ ತರ ನಡೀತಾ ಇದೆ ಸರ್.
ಇಲ್ಲಾಂದ್ರೆ ಕಾರ್ಯಕ್ರಮ ಮಾಡಬೇಡಿ, ಸುಮ್ಮನೆ ದೂರ ಯಾಕೆ ಸ್ವೀಕಾರ ಮಾಡ್ಕೊಂಡು?
ದಯವಿಟ್ಟು ಇದನ್ನ ಸಾರ್ವಜನಿಕವಾಗಿ ಇಲ್ಲೇ ಇಲ್ಲೇ ಪನಿಷ್ಮೆಂಟ್ ಆಗಬೇಕು ಅಂತ ನಮ್ಮ
ಇಲ್ಲ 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 ಇಲ್ಲ, ಹೇಳ್ತೀನಿ ಕೇಳಿ.
ಇದು ಕಸ್ಬಾದಲ್ಲ, ಈ ನೆಕ್ಸ್ಟ್ ವೀಕ್ ಅಲ್ಲಿ ವಿಸಿಟ್ ಮಾಡ್ತಾರೆ.
ಅದೆಲ್ಲ ಕಾನೂನುಬದ್ಧವಾಗಿ ಏನ್ ಪ್ರೊಸೀಜರ್ ಹೇಳಿ ನೀವು.
ಅವರಿಬ್ರು ಅಲ್ಲಿ ಕೆಲಸ ಮಾಡಲಿಕ್ಕೆ ಇದಿಲ್ಲ, ಆದೇಶ ಇಲ್ಲ. ಸರ್ಕಾರಿ ನೌಕರಲ್ಲ ಅವರು, ಗ್ರಾಮ ಸಹಾಯಕರು. ಅವ್ರಿಗೆ ಸರ್ಕಾರಿ ರೂಲ್ಸ್ ಪ್ರಕಾರ ಇರೋದು FDA ಅಥವಾ SDA ಅಲ್ಲಿ ವರ್ಕ್ ಮಾಡ್ಬೇಕು ಅಂತ ಇರೋದು, ಆದೇಶ ಇರೋದು. ಮೊದಲೊಂದ್ಸರಿ ಸುಗುಣ ಸರ್ OM ಹಾಕಿದ್ದಾರೆ, ಇವ್ರಿಗೆ OM ಹಾಕಿದ್ದಾರೆ, ಅದಕ್ಕೆ ಬೆಲೆ ಕೊಟ್ಟಿಲ್ಲ ಅವರು.